Hi friends, welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇ ಪಿ ಎಫ್ ಅಂದರೆ ನಿಮ್ಮ ಪಿ ಎಫ್ ಏನಿದೆ, ಈ P F U A N ನಂಬರ್ನ ನೀವು ಆ್ಯಕ್ಟಿವ್ ಮಾಡ್ಕೊಂಡಿಲ್ಲ ಅಂದರೆ ಯಾವ ರೀತಿ ನೀವು ಅದನ್ನು ಆ್ಯಕ್ಟಿವ್ ಮಾಡ್ಕೋಬೇಕು, ಜೊತೆಗೆ ನಿಮಗೆ ಇ ಪಿ ಎಫ್ ಏನಿದೆ ಈ ಒಂದು ಪಿ ಎಫ್ದು ಇ ಕೆ ವೈ ಸಿ ಅಂದರೆ ಈ ನಿಮ್ಮ ಒಂದು ಕೆ ವೈ ಸಿ ಏನಿದೆ ಈ ಒಂದು ಕೆ ವೈ ಸಿನ ಯಾವ ರೀತಿ ನೀವು ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ಇ ಪಿ ಎಫ್ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ಬರ್ತಿದ್ದಂಗೆ ನಿಮಗೆ ಕೆಳಗಡೆ ನೋಡ್ಕೋಬೋದು active U A N ಅಂತ ಏನು ಕಾಣ್ತಾ ಇದೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಇಲ್ಲಿ ಯು ಎ ಎನ್ ನಂಬರ್ನ ಕೇಳ್ತಾ ಹೋಗುತ್ತೆ. ನಾನು ನಿಮಗೆ ಟೈಪ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನಿಮಗೆ ಯು ಎ ಎನ್ ನಂಬರ್ನ ಹಾಕಿ ನಿಮ್ಮ ಆಧಾರ್ ಕಾರ್ಡ್ ನಂಬರಲ್ಲಿ ಏನಿದೆ ಸೊ ಅದೇ ಥರ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ನಿಮ್ಮ ಹೆಸರು ಏನಿದೆ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿಯೇ ನಿಮ್ಮ ಹೆಸರು, ನಿಮ್ಮ ಒಂದು ಸ್ಪೆಲ್ಲಿಂಗ್ ಏನಿರುತ್ತೆ, ಇನ್ಶಿಯಲ್ ಏನಿರುತ್ತೆ ಅದನ್ನು ನೀಟಾಗಿ ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವುದಿದೆ ಅದೇ ಥರನೇ ಹಾಕಬೇಕಾಗತ್ತೆ. ಇಲ್ಲ ಅಂದರೆ ನಿಮಗೆ ಇದು ವರ್ಕ್ ಆಗೋದಿಲ್ಲ. ಹಾಗಾಗಿ ಸೊ ಅದಾದಮೇಲೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಇರುವಂತೆ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಏನಿದೆ ಈ ಒಂದು ಡೇಟ್ ಆಫ್ ಬರ್ತ್ನ ಹಾಕಬೇಕಾಗತ್ತೆ. ಜೊತೆಗೆ ನಿಮ್ಮ ಒಂದು ಮೊಬೈಲ್ ನಂಬರ್ನ ಯಾವುದು ಕೊಟ್ಟಿದ್ದೀರಾ ಆ ಒಂದು ಮೊಬೈಲ್ ನಂಬರ್ನ ನೀವು ಆಧಾರ್ ಕಾರ್ಡಲ್ಲಿ ಯಾವುದಿದೆ ಅದೇ ಥರನೇ ನೀವು ಮೊಬೈಲ್ ನಂಬರ್ನ ಟೈಪ್ ಮಾಡಬೇಕಾಗತ್ತೆ. ಅದಾದಮೇಲೆ ಇಲ್ಲಿ ಕಾಣ್ತಿರುವಂಥ ಒಂದು ಕ್ಯಾಪ್ಚಾ ಏನಿದೆ ಆ ಒಂದು ಕ್ಯಾಪ್ಚನ ಕೊಟ್ಟು ನೀವು ಸಬ್ಮಿಟ್ನ ಮಾಡಬೇಕಾಗತ್ತೆ. ಮಾಡ್ತಿದ್ದಂಗೆ ನಿಮಗೆ ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸು, ನಿಮ್ಮ ನೇಮು, ನಿಮ್ಮ U A N number, date of birth, mobile number ಪ್ರತಿಯೊಂದು ನಿಮಗೆ ಕಾಣುತ್ತೆ. ಅದಾದಮೇಲೆ ಇಲ್ಲಿ ನಿಮಗೆ ಎಂಟರ್ ಒ ಟಿ ಪಿ ಅಂತ ಏನು ಕಾಣುತ್ತೆ. ಸೊ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ. ಆ ಒಂದು ಒ ಟಿ ಪಿನ ಹಾಕಿ ನೀವು ವ್ಯಾಲಿಡೇಟ್ ಒ ಟಿ ಪಿ ಅಂತ ಏನಿದೆ ಈ ಒಂದು ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನಿಮ್ಮ ಒಂದು ಯು ಎ ಎನ್ ನಂಬರ್ ಏನಿದೆ ಈ ಒಂದು ಯು ಎ ಎನ್ ನಂಬರು ಆಕ್ಟಿವ್ ಆಗುತ್ತೆ. ಆಕ್ಟಿವ್ ಆಗ್ತಿದ್ದಂಗೆ ಸಹ ನಿಮ್ಮ ಮೊಬೈಲ್ ನಂಬರ್ಗೆ ಏನಿದೆ ಸೊ ಆ ಒಂದು ಮೊಬೈಲ್ ನಂಬರ್ಗೆ ನಿಮಗೆ ಒಂದು ಮೆಸೇಜು ಸಹ ಬರುತ್ತೆ ನಿಮ್ಮ ಆಕ್ಟಿವ್ ಆಗಿರುವಂಥದ್ದು. ಜೊತೆಗೆ ನಿಮ್ಮ ಒಂದು ಯು ಎ ಎನ್ ನಂಬರ್ನ ಮತ್ತೆ ಏನು ಮಾಡ್ತೀರಾ, ಡೈರೆಕ್ಟಾಗಿ ಲಾಗಿನ್ ಪೇಜಿಗೆ ಬರ್ತೀರಾ. ಲಾಗಿನ್ ಪೇಜಿಗೆ ಬರ್ತಿದ್ದಂಗೆ ನಿಮ್ಮ ಯು ಎ ಎನ್ ನಂಬರ್ ಏನಿರುತ್ತೆ ಯು ಎ ಎನ್ ನಂಬರ್ಗೆ ಇರುತ್ತೆ. ಅದ್ರ ಕೆಳಗಡೆ ನಿಮಗೆ ನಿಮ್ಮ ಮೊಬೈಲಲ್ಲಿ ನಿಮಗೆ ಹೊಸದು ಒಂದು ಪಾಸ್ವರ್ಡ್ ಜನ್ರೇಟ್ ಆಗಿರುತ್ತೆ. ಸೊ ಆ ಪಾಸ್ವರ್ಡ್ನ ನೋಡ್ಕೊಳ್ಳಿ. ಆ ಅಲ್ಲಿ ಪಾಸ್ವರ್ಡ್ ಏನಂತ ಬಂದಿರುತ್ತೆ ಸೇಮ್ ಟು ಸೇಮ್ ಅದೇ ಥರನೇ ನಿಮ್ಮ ಒಂದು ಪಾಸ್ವರ್ಡ್ನ ಇಲ್ಲಿ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಯಾಕೆ ಅಂದರೆ ನಿಮಗೆ ಅದು ಒಂದು ಸಿಸ್ಟಮ್ ಜನ್ರೇಟೆಡ್ ಪಾಸ್ವರ್ಡ್ ಆಗಿರುತ್ತೆ. ಹಾಗಾಗಿ ಅದಾದಮೇಲೆ ನಿಮ್ಮ ಇಲ್ಲಿ ಏನು ಕ್ಯಾಪ್ಚಾ ಕಾಣ್ತಾ ಇದೆ ಈ ಒಂದು ಕ್ಯಾಪ್ಚಾನ ನೀವು ಎಂಟರ್ ಮಾಡಬೇಕಾಗತ್ತೆ. ಎಂಟರ್ ಮಾಡ್ತಿದ್ದಂಗೆ ನಿಮಗೆ ಸೈನ್ ಇನ್ ಅಂತ ಏನು ಕಾಣ್ತಿದೆ ಈ ಒಂದು ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನೀವು ಕೊಟ್ಟಿರುವಂಥ ಒಂದು ಮೊಬೈಲ್ ನಂಬರ್ ಏನಿದೆ ಈ ಒಂದು ಮೊಬೈಲ್ ನಂಬರ್ಗೆ ನಿಮಗೆ ಒಂದು one time O T P ಅಂದರೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿದ ಮೇಲೆ ನಿಮಗೆ ಇಲ್ಲಿ ಕಾಣ್ತಿರುವಂಥ ಕ್ಯಾಪ್ಚಾ ಏನು ಕಾಣ್ತಾ ಇದೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ಕ್ಯಾಪ್ಚಾನ ನೀವು ಎಂಟರ್ ಮಾಡಬೇಕಾಗತ್ತೆ. ಎಂಟರ್ ಮಾಡಿ ಸಬ್ಮಿಟ್ ಕೊಡಬೇಕಾಗತ್ತೆ. ಕೊಟ್ಟಾದಮೇಲೆ ನಿಮಗೆ ಹಳೆ ಏನು ಒಂದು ಸಿಸ್ಟಮ್ ಜನರೇಟೆಡ್ ಪಾಸ್ವರ್ಡ್ ಏನಿದೆ ಆ ಒಂದು ಪಾಸ್ವರ್ಡ್ನ ನೀವು ಚೇಂಜ್ ಮಾಡ್ಕೊಳ್ಳಿ ಅಂತ ನಿಮಗೆ ಒಂದು ಪಾಪಪ್ ಬರುತ್ತೆ. ಆ ಒಂದು ಓಲ್ಡ್ ಪಾಸ್ವರ್ಡ್ನ ಚೇಂಜ್ ಮಾಡಿ ನಿಮಗೆ ಇಷ್ಟ ಆಗಿರುವಂಥ ಒಂದು ಹೊಸ ಪಾಸ್ವರ್ಡ್ ಏನಿರುತ್ತೆ, ನಿಮಗೆ ಕನ್ವೀನಿಯೆಂಟ್ ಆಗಿರುವಂಥ ಒಂದು ಪಾಸ್ವರ್ಡು ಒಂದು ಕ್ಯಾಪಿಟಲ್ ಲೆಟರ್ ಆಗಿರಬೇಕಾಗತ್ತೆ, ಮತ್ತು ಒಂದು ಲೋವರ್ ಕ್ಯಾರೆಕ್ಟರ್ ಆಗಿರಬೇಕಾಗತ್ತೆ, ಜೊತೆಗೆ ನಿಮ್ಮ ಒಂದು ನಂಬರ್ಸ್ ಆಗಿರುತ್ತೆ, ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಆಗಿರಬೇಕಾಗತ್ತೆ. ಇಷ್ಟು ನಿಮ್ಮ ಮಿಕ್ಸ್ ಮಾಡಿಕೊಂಡು ನಾನು ನಿಮಗೆ ಆ ಒಂದು ಪಾಸ್ವರ್ಡ್ನ ಕೂರಿಸ್ಕೋಬೇಕಾಗತ್ತೆ. For example capital A B C at one two ತ್ರೀನೋ. So ನಿಮಗೆ ಈ ಥರ ಯಾವುದಿರುತ್ತೆ ಒಂದು ಎಂಟು ಸಂಖ್ಯೆಗಳೇನಿರುತ್ತೆ ಆ ಸಂಖ್ಯೆಗಳನ್ನ ಹಾಕೊಂಡು ನೀವು ಇಲ್ಲಿ ನಿಮಗೆ ಒಂದು ಒ ಟಿ ಪಿನ ಜನ್ರೇಟ್ ಮಾಡಬೇಕಾಗತ್ತೆ. ಜನ್ರೇಟ್ ಮಾಡ್ತಿದ್ದಂಗೆ ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ಒಂದು ಮೊಬೈಲ್ ನಂಬರ್ ಕೊಟ್ಟಿದ್ದೀರಾ ಆ ಒಂದು ಮೊಬೈಲ್ ನಂಬರ್ಗೆ ಮತ್ತೊಂದು ನಿಮಗೆ ಒ ಟಿ ಪಿ ಬರ್ತಾ ಹೋಗುತ್ತೆ. ಯಾಕೆ ಸ್ಟಾರ್ಟಿಂಗು ನೀವು ಮಾಡ್ಕೋಬೇಕಾದ್ರೆ ನಿಮಗೆ ಹೊಸ ಒ ಟಿ ಪಿ ಹಳೆ ಒ ಟಿ ಪಿ ಎಲ್ಲ ಚೇಂಜ್ ಮಾಡಿ ಕೆ ವೈ ಸಿ ಎಲ್ಲ ಅಪ್ಡೇಟ್ ಮಾಡಬೇಕಾದ್ರೆ ನಿಮಗೆ ಒ ಟಿ ಪಿಸ್ಗಳು ತುಂಬ ಬರುತ್ತೆ. ಹಾಗಾಗಿ ನಿಮಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ತಗೊಂಡು ನಿಮ್ಮ ಒಂದು ಪಾಸ್ವರ್ಡ್ ಏನಿರುತ್ತೆ ಅದನ್ನು ರೀಸೆಟ್ ಮಾಡ್ಕೋಬೇಕಾಗತ್ತೆ. ರೀಸೆಟ್ ಮಾಡ್ಕೊಂಡಾದಮೇಲೆ ನೀವು ಮತ್ತೊಮ್ಮೆ ನೀವು ಲಾಗಿನ್ ಪೇಜಿಗೆ ಬರಬೇಕಾಗತ್ತೆ. ಲಾಗಿನ್ ಪೇಜಿಗೆ ಬಂದು ನಿಮ್ಮ ಯು ಎ ಎನ್ ನಂಬರ್ ಏನಿದೆ ಆ ಒಂದು ಯು ಎ ಎನ್ ನಂಬರ್ನ ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡ್ತಿದ್ದಂಗೆ ಈಗ ಹೊಸ ಪಾಸ್ವರ್ಡ್ ಏನು ಕೂರಿಸಿರ್ತೀರ, ಸೊ ಫ್ರೆಶ್ ಆಗಿ ಏನು ಪಾಸ್ವರ್ಡ್ ಚೇಂಜ್ ಮಾಡಿರ್ತೀರ ಆ ಒಂದು ಪಾಸ್ವರ್ಡ್ನ ಏನಿರುತ್ತೆ ಆ ಒಂದು ಪಾಸ್ವರ್ಡ್ನ ಹಾಕಬೇಕಾಗತ್ತೆ. ಅದಾದಮೇಲೆ ನಿಮಗೆ ಇಲ್ಲಿ ಏನು ಕಾಣ್ತಾ ಇದೆ ಆ ಕ್ಯಾಪ್ಚರ್ನ ನೀವು ಎಂಟರ್ ಮಾಡಿ ಸೈನ್ ಇನ್ ಅಂತ ಕೊಡಬೇಕಾಗತ್ತೆ. ಕೊಡ್ತಿದ್ದಂಗೆ ಮತ್ತೊಮ್ಮೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು one time O T P ಬರುತ್ತೆ. ಸೊ ಅದೊಂದು ಪಾಸ್ವರ್ಡ್ ಆಗಿರುತ್ತೆ. ಆ ಒಂದು ಒ ಟಿ ಪಿ ಏನಿರುತ್ತೆ ಆ ಒಂದು ಒ ಟಿ ಪಿ ಕೆಲವು ಟೈಮಲ್ಲಿ ಬೇಗ ಬರುತ್ತೆ, ಕೆಲವು ಟೈಮಲ್ಲಿ ಸ್ಲೋ ಇರುತ್ತೆ. ವೆಬ್ಸೈಟು ಯಾವ ರೀತಿ ಇರುತ್ತೆ ಅಂದರೆ ನಿಮ್ಮ ಒಂದು ಸ್ಲೋ ಇದ್ದಾಗ ಸ್ವಲ್ಪ ಡಿಲೇ ಇರುತ್ತೆ, ವೆಯ್ಟ್ ಮಾಡಿ ಮಾಡಿ. ಇಲ್ಲ ಅಂತಂದರೆ ಸಮ್ಟೈಮ್ಸು ಒ ಟಿ ಪಿ ಬರೋದು ಡಿಲೇ ಆಗುತ್ತೆ. ಡಿಲೇ ಆದಾಗ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ನೀವು ಆ ಒಂದು ಒ ಟಿ ಪಿನ ಹಾಕಿ. ಸೊ ನೀವು ಇಲ್ಲಿ ಕ್ಯಾಪ್ಚಾ ಏನು ಕಾಣ್ತಾ ಇದೆ ಈ ಒಂದು ಕ್ಯಾಪ್ಚಾನ ನೀವು ಹಾಕಿ ಸಬ್ಮಿಟ್ ಮಾಡ್ಕೋಬೇಕಾಗತ್ತೆ. ಸೊ ಪ್ರತಿಯೊಂದೂ ಸಹ ನಿಮಗೆ ಡೀಟೇಲ್ಸ್ಗಳನ್ನ ನಾನು ಪಿನ್ ಟು ಪಿನ್ ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಈ ಒಂದು ಯು ಎನ್ ನಂಬರ್ ಆ್ಯಕ್ಟಿವಿಂದ ಹಿಡಿದು ಕೆ ವೈ ಸಿ ಮಾಡೋ ತನಕ ನಿಮಗೆ ಒಂದು ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ನೀವೇನು ಮಾಡ್ತೀರಾ, ಒ ಟಿ ಪಿ ಹಾಕಿ ಕ್ಯಾಪ್ಚನ ಹಾಕಿ ಸಬ್ಮಿಟ್ ಏನು ಮಾಡ್ತೀರಾ, ಸಬ್ಮಿಟ್ ಆದಮೇಲೆ ನಿಮಗೆ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಓಪನ್ ಆಗ್ತಿದ್ದಂಗೆ ನೋಡ್ಕೋಬೋದು ನಿಮ್ಮ ಆಧಾರ್ ಕಾರ್ಡ್ ಮಾತ್ರನೇ ಇಲ್ಲಿ ಸಕ್ಸಸ್ಫುಲ್ ಆಗಿರುತ್ತೆ. ಅದರಲ್ಲಿ ನೀವು ನೋಡ್ಕೋಬೋದು ನಿಮ್ಮ ಅಕೌಂಟ್ ಡೀಟೇಲ್ಸ್ ಆಗಿರ್ಬೋದು, ಒಂದು ಸರ್ವಿಸ್ ರಿಲೇಟೆಡ್ ಆನ್ಲೈನ್ ಸರ್ವಿಸ್ ಆಗಿರ್ಬೋದು, ನಿಮ್ಮ ಮ್ಯಾನೇಜ್ ಒಂದು ಡೀಟೇಲ್ಸ್ಗಳಿರುತ್ತೆ. ಆ ಮ್ಯಾನೇಜಲ್ಲಿ ನಿಮ್ಮ ಕೆ ವೈ ಸಿ ಅಂತ ಏನಿದೆ ಈ ಒಂದು ಕೆ ವೈ ಸಿನ ಕಂಪ್ಲೀಟ್ ಮಾಡಬೇಕಾಗತ್ತೆ ನೀವು. ಅದರಲ್ಲಿ ನೀವು ಮೊದಲನೇದಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಏನಿದೆ ಈ ಒಂದು ಬ್ಯಾಂಕ್ ಅಕೌಂಟು, ಸೊ ನಿಮ್ಮ ಅಕೌಂಟಲ್ಲಿ ಯಾವ ರೀತಿ ಹೆಸರಿದೆ ನೀವು ನೋಡ್ಕೋಬೇಕು. ಸೊ ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಬ್ಯಾಂಕಲ್ಲಿ ಆಗಿರ್ಬೋದು, ಒಂದೇ ಥರ ನೀವು ಹೆಸರಿರಬೇಕಾಗತ್ತೆ, ಇಲ್ಲಾಂದ್ರೆ ಅಪ್ರೂವಲ್ ಆಗಲ್ಲ. ಹಾಗಾಗಿ ಸೊ ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಏನಿದೆ ಆ ಒಂದು ಅಕೌಂಟ್ ನಂಬರ್ನ ನೀವು ಎರಡು ಸಲ ಟೈಪ್ ಮಾಡಬೇಕಾಗತ್ತೆ. ಸೊ ಕನ್ಫರ್ಮ್ ಆಗಿ ಮಾಡ್ಕೋಬೇಕು. ಅದಾದಮೇಲೆ ಆ ಒಂದು bank account K Y C ಏನು ಸಾರಿ ನಿಮಗೆ ಒಂದು I F S C code ಏನಿರುತ್ತೆ ಆ ಒಂದು I F S C ಕೋಡ್ನ ನೀವು ಎಂಟರ್ ಮಾಡಬೇಕಾಗತ್ತೆ. ಆ I F S C ಕೋಡ್ನ ಹಾಕಿದ ಮೇಲೆ ನಿಮಗೆ ಅಲ್ಲಿ ಸೇವ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಸೇವ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ನೋಡ್ಕೋಬೋದು, ಪ್ರತಿಯೊಂದನ್ನು ಸಹ ನೀವು ಚೆಕ್ ಮಾಡ್ಕೊಂಡು ಹಾಕಬೇಕು. ಅಕೌಂಟ್ ನಂಬರೇ ಆಗಿರ್ಬೋದು, ಒಂದು ಇನ್ನೊಂದ್ಸಲಿ ಕನ್ಫರ್ಮೇಷನ್ ಅಕೌಂಟ್ ನಂಬರ್ ಅಂತ ಏನಿದೆ ಅದೆರಡೂ ಸಹ ನೀವು ಚೆಕ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ನೀವು ಒಂದು ಚೂರು ಏನಾದ್ರು ಮಿಸ್ಟೇಕ್ ಆಯಿತು ಅಂತಂದರೆ ನಿಮಗೆ ಪೇಮೆಂಟ್ಗಳು ಬರೋದಿಲ್ಲ. ಮತ್ತು ಬ್ಯಾಂಕ್ ಅಕೌಂಟ್ಗಳೇನಿದೆ ಈ ಒಂದು ಅಕೌಂಟ್ಗಳು ನಿಮಗೆ ಆ ಒಂದು ಕೆ ವೈ ಸಿ ಅಪ್ರೂವಲೇ ಆಗೋದಿಲ್ಲ. ಹಾಗಾಗಿ ನಿಮಗೆ ಯಾವುದು ಕಂಫರ್ಟಬಲ್ ಆಗಿರುತ್ತೆ ಆ ಒಂದು ಬ್ಯಾಂಕ್ ಅಕೌಂಟ್ ಯಾವ್ದನ್ನ ಕೊಟ್ಟಿರ್ತೀರಾ, ಒಂದು ಸ್ಯಾಲ್ರಿ ಅಕೌಂಟ್ ಆಗಿರ್ಬೋದು, ಇಲ್ಲ ನಿಮ್ಮ ಎಸ್ ಬಿ ಅಕೌಂಟ್ ಆಗಿರ್ಬೋದು, ಯಾವ್ದು ಕೊಟ್ಟಿರ್ತೀರ ಕೊಟ್ಟಾದಮೇಲೆ verify I F S C ಅಂತ ಏನಿದೆ ಈ ಒಂದು ವೆರಿಫೈ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಲೆಫ್ಟ್ ಸೈಡಲ್ಲಿ ಒಂದು ಚೆಕ್ ಬಾಕ್ಸ್ ಏನಿದೆ, ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಸೇವ್ ಅಂತ ಏನಿದೆ ಸೇವ್ನ ಕೊಡಬೇಕಾಗತ್ತೆ. ಕೊಡ್ತಿದ್ದಂಗೆ ನಿಮ್ಮ ಒಂದು ಮೊಬೈಲ್ ನಂಬರ್ ಆಗಿರ್ಬೋದು, ನಿಮ್ಮ ಅಕೌಂಟ್ ನಂಬರು ಮತ್ತು ನಿಮ್ಮ I F S C code, ನಿಮ್ಮ ಅದು ಯಾವ ಬ್ಯಾಂಕ್ ಇದೆ ಮತ್ತು ಯಾವ ಬ್ರ್ಯಾಂಚ್ ಇದೆ ಅಂತ ಏನಿದೆ ಅದು ಪ್ರತಿಯೊಂದನ್ನು ನಿಮಗೆ ತೋರಿಸುತ್ತೆ. ಅದಾದಮೇಲೆ ನಿಮ್ಮ ಒ ಟಿ ಪಿ ಏನಿದೆ ಆ ಒಂದು ಒ ಟಿ ಪಿನ ಹಾಕಬೇಕು. ಒ ಟಿ ಪಿ ಹಾಕಿದ ಮೇಲೆ ನೀವು ಸಬ್ಮಿಟ್ನ ಕೊಡಬೇಕಾಗತ್ತೆ. ಇದು ನಿಮ್ಮ ಒಂದು ಬ್ಯಾಂಕ್ ಅಕೌಂಟು ಸಬ್ಮಿಟ್ ಮಾಡಿರುವಂಥದ್ದು. ಅದಾದಮೇಲೆ ನೀವು ಪಾನ್ ಕಾರ್ಡ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಜೊತೆಗೆ ಆ ಒಂದು ಪಾನ್ ಕಾರ್ಡ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನೀವು ಡೈರೆಕ್ಟಾಗಿ ಅದು ನೆಕ್ಸ್ಟಲ್ಲಿ ನಾನು ನಿಮಗೆ ಹೇಳ್ದಂಗೆ ಪ್ಯಾನ್ ಕಾರ್ಡ್ ಏನಿದೆ, ಈ ಒಂದು ಪ್ಯಾನ್ ಕಾರ್ಡ್ ಏನಿದೆ ಆ ಪ್ಯಾನ್ ಕಾರ್ಡಲ್ಲಿರುವಂಥ ಒಂದು ಏನು ಡೀಟೇಲ್ಸ್ ಇದೆ, ಪ್ಯಾನ್ ನಂಬರ್ ಏನಿದೆ ಅದೇ ಥರ same to same hockey left ಸೈಡಲ್ಲಿ ಚೆಕ್ ಬಾಕ್ಸ್ ಏನಿದೆ ಆ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಸೇವ್ ಅಂತ ಏನು ಕಾಣ್ತಾ ಇದೆ ಈ ಒಂದು ಸೇವ್ ಅನ್ನೋ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಇಲ್ಲಿ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಡೀಟೇಲ್ಸು ಮತ್ತು ಪ್ಯಾನ್ ಕಾರ್ಡ್ ನಂಬರ್ ಏನಿದೆ ಆ ಒಂದು ನಂಬರು, ಅದ್ರ ಜೊತೆಗೆ ನಿಮ್ಮ ಒಂದು ಎಂಟರ್ ಒ ಟಿ ಪಿ ಅಂತ ಕೇಳುತ್ತೆ. ಇದು ಸಹ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು ಮೆಸೇಜ್ ಬರುತ್ತೆ. ಸೊ ನೀವು ಪ್ರತಿಯೊಂದನ್ನು ಕೆ ವೈ ಸಿ ಅಪ್ಡೇಟ್ ಮಾಡಬೇಕಾದ್ರೆ ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಪಾನ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಪಾಸ್ಪೋರ್ಟ್ ಆಗಿರ್ಬೋದು, ಪ್ರತಿಯೊಂದನ್ನು ಸಹ ನೀವು ಆ್ಯಡ್ ಮಾಡ್ತೀನಿ ಅಂದಾಗ ನಿಮಗೆ ಅಲ್ಲಿ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿನ ನೀವು ಹಾಕಬೇಕಾಗತ್ತೆ. ಸೊ ಹಾಕಿದ ಮೇಲೆ ನೋಡಿ ನಿಮಗೆ ಒಂದು ಬ್ಯಾಂಕ್ ಆಗಿರ್ಬೋದು, ಪಾನ್ ಕಾರ್ಡ್ ಆಗಿರ್ಬೋದು, ಎರಡೂ ಸಹ ನಿಮಗೆ ಆ್ಯಡ್ ಮಾಡಿದ್ದೀನಿ. ಆ ಎರಡೂ ಸಹ ನಿಮಗೆ ಒಂದು ಒಂದು ವೆರಿಫಿಕೇಷನ್ ಹಂತದಲ್ಲಿರುತ್ತೆ. ಸೊ ಅದು ಏನಾದ್ರು ಕನ್ಫರ್ಮ್ ಆಗಿ ವೆರಿಫಿಕೇಷನ್ ಆಯಿತು ಅಂದರೆ ನಿಮಗೆ ಅಪ್ರೂವಲ್ ಆಗುತ್ತೆ. ಏನಾದ್ರು ನೀವು ಮಾಡಿರುವಂಥದ್ದು ತಪ್ಪಿತ್ತು ಅಂತಂದರೆ ನಿಮಗೆ ರಿಜೆಕ್ಟು ಸಹ ನಿಮಗೆ ಆಗುವಂಥದ್ದು. ಇಲ್ಲಿ ನಿಮಗೆ ಡೀಟೇಲ್ ಆಗಿ ಪ್ರತಿಯೊಂದನ್ನು ಸಹ ನಿಮಗೆ ತಿಳಿಸ್ಕೊಟ್ಟಿರುವಂಥದ್ದು. ಇದಿಷ್ಟು ನಿಮಗೆ ಒಂದು ಒಂದು ಇ ಪಿ ಎಫ್ಗೆ ಒಂದು ಕೆ ವೈ ಸಿ ಮತ್ತು ಯು ಎ ಎನ್ ನಂಬರ್ ಮಾಡುವಂಥ ಒಂದು ವಿಧಾನ ಆಗಿರುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.